ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕೆಂದು ಬಯಸುತ್ತಾರೆ. ಇದಕ್ಕಾಗಿ ಹಗಲಿರುಳು ಶ್ರಮಿಸುತ್ತಾರೆ. ಆದರೆ ತಾಯಿ ಲಕ್ಷ್ಮಿ ಆಗಮನಕ್ಕೂ ಮೊದಲು ಸಂಕೇತಗಳನ್ನು ನೀಡುತ್ತಾರೆ. ಲಕ್ಷ್ಮೀ ದೇವಿಯ ಕೃಪೆ ಇಲ್ಲದೆ ಜೀವನದಲ್ಲಿ ಸುಖ ಶಾಂತಿ ಸಿಗುವುದಿಲ್ಲ. ಅನೇಕ ಜನರು ನಮ್ಮ ಮನೆಯ ಸುತ್ತ ನಾನಾ ಕಾರಣಗಳನ್ನು ಹುಡುಕುತ್ತಾರೆ. ಯಾವ ರೀತಿಯಾದರೂ ನಮ್ಮ ಮನೆಗೆ ಲಕ್ಷ್ಮಿ ಬರುತ್ತಾರೆ ಎಂದು ಅಂದುಕೊಳ್ಳುತ್ತಾರೆ. ಸ್ನೇಹಿತರೆ, ನಾವು ಈ ದಿನ ತಿಳಿಯುವ ವಿಷಯ ಏನೆಂದರೆ, ನಮ್ಮ ಮನೆಯ ಸುತ್ತಮುತ್ತ ಹಕ್ಕಿಗಳ ಗೂಡು ಕಟ್ಟಿದೆಯೇ? ಗೂಡು ಕಟ್ಟಿದರೆ ಅದರಿಂದ ಶುಭವಾಗುತ್ತದೆ ಅಥವಾ ಅಶುಭವಾಗುತ್ತದೆಯೇ ಎಂದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ಮನೆಯ ಸಮೀಪದ ಪಕ್ಷಿ ಗೂಡು ಕಟ್ಟಿದರೆ ಅನೇಕರು ಅದನ್ನು ಕೆಡವಲು ಮುಂದಾಗುತ್ತಾರೆ. ಆದರೆ ಜ್ಯೋತಿಷ್ಯದ ಪ್ರಕಾರ ಮನೆಯ ಸುತ್ತಮುತ್ತ ಹಕ್ಕಿ ಗೂಡು ಕಟ್ಟಿದರೆ ಅತ್ಯಂತ ಮಂಗಳಕರ ಎಂದು ಹೇಳಲಾಗುತ್ತದೆ. ಗೀಜುಗ ಗುಬ್ಬಚ್ಚಿ ಗೂಡುಗಳು ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯ ಸಂಕೇತವಾಗಿದೆ. ಇದು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ ಮತ್ತು ಶನಿ, ರಾಹು, ಕೇತು ದೋಷಗಳಿಂದ ಪರಿಹಾರ ನೀಡುತ್ತದೆ ಎಂದು ನಂಬಲಾಗಿದೆ. ಮನೆಯ ಸುತ್ತಮುತ್ತಲೂ ಹಕ್ಕಿ ಗೂಡು ಕಟ್ಟಿದರೆ ಸಾಕಷ್ಟು ಜನರು ಅದನ್ನು ಕೆಡವಲು ಮುಂದಾಗುತ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಶು ಪಕ್ಷಿಗಳಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ. ಶಾಸ್ತ್ರಗಳ ಪ್ರಕಾರ ಹಕ್ಕಿಯ ಗೂಡನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಗೀಜುಗ ಗುಬ್ಬಚ್ಚಿ ಗೂಡುಗಳು ತುಂಬ ಕಲಾತ್ಮಕವಾಗಿ ಕಾಣುತ್ತವೆ. ಮನೆಯಲ್ಲಿ ಅವುಗಳ ಗೂಡುಗಳು ಸಂತೋಷ ಮತ್ತು ಶಾಂತಿಯನ್ನು ತರುತ್ತವೆ ಎಂದು ನಂಬಲಾಗಿದೆ. ಜೊತೆಗೆ ಹಕ್ಕಿಗಳ ಗೂಡುಗಳನ್ನು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಗೀಜುಗ ಗುಬ್ಬಚ್ಚಿ ಎಲ್ಲೆಲ್ಲಿ ಗೂಡು ಕಟ್ಟಿರುತ್ತದೆಯೋ ಅಲ್ಲೆಲ್ಲ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರ್ತದೆ ಎಂದು ಹೇಳಲಾಗುತ್ತದೆ. ಮನೆಯ ಸುತ್ತಮುತ್ತ ಹಕ್ಕಿಗಳ ಚಿಲಿಪಿಲಿ ಕಲರವ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಆ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂಬಂಧಗಳು ಮಧುರವಾಗುತ್ತವೆ. ಶನಿ ದೋಷದಿಂದ ಬಳಲುತ್ತಿರುವ ಮನೆಯಲ್ಲಿ ಗೀಜುಗ ಗೂಡು ಕಟ್ಟುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಜಾತಕದಲ್ಲಿ ರಾಹು ಅಥವಾ ಕೇತು ಪ್ರಭಾವ ನಕಾರಾತ್ಮಕವಾಗಿದ್ದರೆ ಈ ಪ್ರಭಾವದಿಂದ ರಕ್ಷಿಸಿಕೊಳ್ಳಲು ಗೂಡು ಸಹ ಉಪಯುಕ್ತವಾಗಿದೆ. ಮನೆಯಲ್ಲಿ ಪಕ್ಷಿಧಾಮವಿದ್ದರೆ ಪ್ರಕೃತಿಯೊಂದಿಗಿನ ನಿಮ್ಮ ಸಂಪರ್ಕ ಹೆಚ್ಚಾಗುತ್ತದೆ. ಹಕ್ಕಿಯ ಗೂಡುಗಳು ಸಮೃದ್ಧಿಯ ಸಂಕೇತವೆಂದು ಹೇಳಲಾಗುತ್ತದೆ. ಇದು ಮನಸ್ಸಿಗೆ ತಾಜಾತನದ ಮತ್ತು ಸಂತೋಷವನ್ನು ತರುತ್ತದೆ. ಹಕ್ಕಿಯ ಗೂಡು ನಿಮ್ಮನ್ನು ದುಷ್ಟ ಕಣ್ಣಿಗಳಿಂದ ರಕ್ಷಿಸುತ್ತದೆ. ಮನೆಯ ಮುಖ್ಯ ದ್ವಾರ ಅಥವಾ ಬಾಲ್ಕನಿಯಲ್ಲಿ ಪಕ್ಷಿ ಗೂಡು ಇಡುವುದರಿಂದ ಶತ್ರುಗಳ ಪ್ರಭಾವ ಅಥವಾ ನಕಾರಾತ್ಮಕ ಶಕ್ತಿಗಳು ಕಡಿಮೆಯಾಗುತ್ತದೆ ಎಂದು ನಂಬಲಾಗಿದೆ.
ಹೌದು ಸ್ನೇಹಿತರೆ, ಮನೆಯ ಸುತ್ತಮುತ್ತ ಹಕ್ಕಿ ಗೂಡು ಕಟ್ಟಿದರೆ ಅದನ್ನು ಮಂಗಳಕರ ಎಂದು ಹೇಳಲಾಗುತ್ತದೆ. ಇದು ಮನೆಯಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ಕೆಟ್ಟ ಶಕ್ತಿಗಳನ್ನು ದೂರವಿಡುತ್ತದೆ ಎಂದು ನಂಬಲಾಗುತ್ತದೆ. ಮನೆಯ ಸುತ್ತಮುತ್ತ ಹಕ್ಕಿ ಗೂಡು ಕಟ್ಟಿದರೆ ಅದು ಮಂಗಳಕರ, ಅದೃಷ್ಟದ ಸಂಕೇತವೆಂದು ಹೇಳಲಾಗುತ್ತದೆ. ಇದು ಮನೆಯಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಹಕ್ಕಿ ಗೂಡು ಕಟ್ಟುವುದರಿಂದ ಕೆಟ್ಟ ಶಕ್ತಿಗಳು ಮತ್ತು ದೋಷಗಳನ್ನು ನಿವಾರಿಸುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಮನೆಯ ಮುಖ್ಯ ದ್ವಾರ ಅಥವಾ ಬಾಲ್ಕನಿಯಲ್ಲಿ ಹಕ್ಕಿ ಗೂಡುಗಳು ಶತ್ರುಗಳ ಪ್ರಭಾವ ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವು ನಂಬಿಕೆಗಳ ಪ್ರಕಾರ ಗುಬ್ಬಚ್ಚಿ ಗೂಡು ಕಟ್ಟಿದರೆ ಹೊಸ ಚಿಂತೆಗಳು ಎದುರಾಗಬಹುದು ಎನ್ನುತ್ತಾರೆ. ನೀವು ಈ ಹಕ್ಕಿಗಳ ಗೂಡನ್ನು ನೋಡಿದರೆ ಅದನ್ನು ಹಾಗೆಯೇ ಬಿಡುವುದು ಒಳ್ಳೆಯದು. ಅದನ್ನು ಕೆಡವಬಾರದು, ಏಕೆಂದರೆ ಇದು ಮನೆಯ ಅದೃಷ್ಟವನ್ನು ಹಾಳು ಮಾಡುತ್ತದೆ ಎಂದು ನಂಬಲಾಗಿದೆ. ಮನೆಯ ಪಕ್ಕದಲ್ಲಿ ಹಕ್ಕಿ ಗೂಡು ಕಟ್ಟಿದರೆ ಲಕ್ಷ್ಮೀ ಮನೆಗೆ ಪ್ರವೇಶಿಸುವ ಸಂಕೇತ. ಸಿರಿವಂತರಾಗುವ ಕಾಲ ದೂರವಿಲ್ಲ ಎಂದು ಸಾರಿ ಹೇಳುವ ಶಕುನ ಇದು. ನಮ್ಮ ಮನೆಯ ಕಿಟಕಿ, ಛಾವಣಿ, ಬಾಲ್ಕನಿ ಅಥವಾ ಮರಗಳಲ್ಲಿ ಪಕ್ಷಿಗಳು ಗೂಡು ಕಟ್ಟುವುದನ್ನು ನಾವು ಹೆಚ್ಚಾಗಿ ನೋಡುತ್ತೇವೆ. ಕೆಲವರು ಇದನ್ನು ಸಾಮಾನ್ಯ ನೈಸರ್ಗಿಕ ವಿದ್ಯಮಾನವೆಂದು ಸುಮ್ಮನಾಗಿ ಬಿಡುತ್ತಾರೆ. ಆದರೆ ಜ್ಯೋತಿಷ್ಯ ಅಥವಾ ವಾಸ್ತುಶಾಸ್ತ್ರದ ಪ್ರಕಾರ ಇದು ಕೇವಲ ತಾತ್ಕಾಲಿಕವಲ್ಲ, ಬದಲಾಗಿ ಒಂದು ಸಂದೇಶವಾಗಿದೆ. ಪಕ್ಷಿಗಳು ಮನೆಗೆ ಬಂದು ಗೂಡು ಕಟ್ಟುವುದು ಅದೃಷ್ಟದ ಸಂಕೇತವಾಗಿರುತ್ತದೆ. ಆದರೆ ಕೆಲವು ಪಕ್ಷಿಗಳು ಆಗಮನವು ಮನೆಗೆ ನಕಾರಾತ್ಮಕ ಶಕ್ತಿ ಮತ್ತು ತೊಂದರೆಗಳನ್ನು ತರಬಹುದು. ಗುಬ್ಬಚ್ಚಿಗಳು ಮನೆಯ ಸುತ್ತಮುತ್ತ ಗೂಡುಗಳು ಕಟ್ಟಿದರೆ ತುಂಬ ಒಳ್ಳೆಯದು. ಗುಬ್ಬಚ್ಚಿಯು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಈ ಹಕ್ಕಿ ನಿಮ್ಮ ಮನೆಯಲ್ಲಿ ಗೂಡು ಕಟ್ಟಿದರೆ, ಹಾಗೆಯೇ ಮನೆಯ ಸುತ್ತಮುತ್ತ ಗೂಡು ಕಟ್ಟಿದರೆ ಅದು ಸಂತೋಷ, ಶಾಂತಿ, ಕುಟುಂಬದ ಐಕ್ಯತೆ ಮತ್ತು ಸಮೃದ್ಧಿಯ ಸಂಕೇತವೆಂದು ಹೇಳಲಾಗುತ್ತದೆ. ಗುಬ್ಬಚ್ಚಿ ನಿಮ್ಮ ಮನೆಯ ಅಕ್ಕಪಕ್ಕ ಗೂಡು ಕಟ್ಟುವುದು ನೀವು ನೋಡಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಪ್ರವೇಶವಾಗುತ್ತದೆ. ಇದು ಕುಟುಂಬದಲ್ಲಿ ಶೀಘ್ರದಲ್ಲೇ ಕೆಲವು ಶುಭ ಘಟನೆಗಳು ಸಂಭವಿಸುತ್ತದೆ ಎಂಬುದರ ಸಂಕೇತವಾಗಿದೆ. ಹಿಂದೂ ಧರ್ಮದಲ್ಲಿ ಪ್ರಕೃತಿ ಹಾಗೂ ಜೀವ ಸಂಕುಲಗಳಿಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಪ್ರಕೃತಿಯಲ್ಲಿ ಇರುವ ಜೀವರಾಶಿಯಲ್ಲಿ ಮಾನವ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಮಾತನಾಡುವ ಶಕ್ತಿ, ಬುದ್ಧಿವಂತಿಕೆ ಹಾಗೂ ಜೀವನ ನಿರ್ವಹಣೆಯ ಕೌಶಲ್ಯವು ಅದ್ಭುತ ರೀತಿಯಿಂದ ಕೂಡಿವೆ. ಹಾಗಾಗಿ ಕೆಲವು ವಿಷಯದಲ್ಲಿ ಮಾನವನು ಇತರ ಪ್ರಾಣಿಗಳಿಗಿಂತ ಅದೃಷ್ಟವಂತ ಎನ್ನಬಹುದು. ಆದರೆ ಮನುಷ್ಯನು ತನ್ನ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಬೇಕು ಎಂದರೆ ಪ್ರಕೃತಿಯಲ್ಲಿ ಇರುವ ಕೆಲವು ಪ್ರಾಣಿ ಪಕ್ಷಿಗಳನ್ನು ಅವಲಂಬಿಸಬೇಕು. ಹೌದು, ನಿಸರ್ಗದ ಮಡಿಲಲ್ಲಿ ಇರುವ ಕೆಲವು ಪ್ರಾಣಿ ಪಕ್ಷಿಗಳು ದೈವ ಸಂಭೂತ ಹಾಗೂ ಧನಾತ್ಮಕ ಶಕ್ತಿಗಳ ರೂಪ ಎಂದು ಸಹ ನಂಬಲಾಗುತ್ತದೆ. ಪ್ರಾಣಿಗಳ ಸಾಮ್ರಾಜ್ಯವು ಬ್ರಹ್ಮಾಂಡದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಪ್ರಾಣಿಗಳ ಕೂಗು, ವರ್ತನೆ, ಹವ್ಯಾಸ ಎಲ್ಲವೂ ಒಂದೊಂದು ಬಗೆಯ ವಿಶೇಷ ಸೂಚನೆಯನ್ನು ನೀಡುತ್ತವೆ. ಹಿಂದಿನ ಕಾಲದಲ್ಲಿ ಕೆಲವು ಪ್ರಾಣಿ ಪಕ್ಷಿಗಳ ವರ್ತನೆ ಹಾಗೂ ಸೂಚನೆಯ ಅನುಸಾರವಾಗಿಯೇ ಭವಿಷ್ಯದಲ್ಲಿ ಸಂಭವಿಸಬಹುದಾದ ಸಂಗತಿಗಳನ್ನು ಊಹಿಸುತ್ತಿದ್ದರು. ಕೆಲವು ಪ್ರಾಣಿ ಪಕ್ಷಿಗಳು ಕೂಗುವ ವರ್ತನೆಯು ಶುಭ ಅಥವಾ ಅಶುಭ ಸಂಕೇತವೆಂಬುದು ಹಿಂದಿನ ಕಾಲದಿಂದಲೂ ಅನುಸರಿಸಿಕೊಂಡು ಬಂದ ಮೂಢನಂಬಿಕೆಗಳು. ಅಂತಹ ಕೆಲವು ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಿಸಿದ ನಂಬಿಕೆಗಳು ಕೆಲವು. ಗುಬ್ಬಚ್ಚಿ ಮನೆಯ ಒಂದು ಮೂಲೆಯಲ್ಲಿ ಗೂಡನ್ನು ನಿರ್ಮಿಸಲು ಒಂದು ಮೂಲೆಯನ್ನು ಆಯ್ಕೆ ಮಾಡಿಕೊಂಡರೆ ಅದು ನಿಮಗೆ ಹೊಸ ಚಿಂತೆ ಸಂಭವಿಸ ಎನ್ನುವುದು ಸೂಚಿಸುತ್ತದೆ. ಮನೆಯ ಸುತ್ತಮುತ್ತ ಗೂಬೆ ಕೂಗುವುದು, ಗುಬ್ಬಚ್ಚಿ ಕೂಗುವುದು ಶುಭವನ್ನು ಹಾಗೂ ಅದೃಷ್ಟವನ್ನು ಸೂಚಿಸಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಮನೆಯ ಸುತ್ತಮುತ್ತ ಹಕ್ಕಿಗಳ ಗೂಡುಗಳು ಕಟ್ಟಿದರೆ ನೀವು ಅದನ್ನು ನೋಡಿದರೆ ಅದನ್ನು ಹಾಳು ಮಾಡಬೇಡಿರಿ, ಅದನ್ನು ಹಾಗೆ ಬಿಟ್ಟು ಬಿಡಿ. ಅದರಿಂದ ನಿಮ್ಮ ಮನೆಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಒಳ್ಳೆ ಅದೃಷ್ಟವನ್ನು ತಂದು ಬಿಡುತ್ತದೆ. ನೀವು ಹಾಳು ಮಾಡಿದರೆ ಆ ಅದೃಷ್ಟವನ್ನೆಲ್ಲ ಹಾಳಾಗಿ ಬಿಡುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.